ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಅಲ್ಲೇ ತಳಗಿಡ ತಳಗಿಡ ತಳಗಿಡ.
ಹೇಳಿ ಹೇಳಿ ಬರ್ಬೇಕಲ್ಲ. ಸಂವಿಧಾನ ಬರುವುದಕ್ಕಿಂತ ಪೂರ್ವದಲ್ಲಿ ಅಂದ್ರೆ ಶತಶತಮಾನಗಳಿಂದ ಈ ಇದು ಈ ಜನಾಂಗ ಪೂರ ದಲಿತ ಅಸ್ಪೃಶ್ಯರು ಏನದೀವಿ ದಲಿತ ಜನಾಂಗ ಮತ್ತು ವಿಶೇಷವಾಗಿ ಮಹಿಳೆಯರಿಗೆ ಯಾವ ಥರದ ಸ್ವಾತಂತ್ರ್ಯನೂ ಇರಲಿಲ್ಲ. ಮಹಿಳೆಯರಿಗೆ ಏನಪ್ಪ ಅಂದ್ರೆ ಬರೀ ಕೇವಲ ಅಡಿಮನೆಗಷ್ಟೇ ಸೀಮಿತ ಆಗಿದ್ರು ಅವರು. ಶಿಕ್ಷಣ ಕೇವಲ ದಲಿತ ಮಹಿಳೆಯರಲ್ಲ, ಮಹಿಳೆಯರು ಯಾವ ಜಾತಿ ಹಿಂದೆ ಮಹಿಳೆಯರು ಎಲ್ಲರೂ ಸೇರಿ ಬ್ರಾಹ್ಮಣರು ಸಹಿತ ಮಹಿಳೆಯರಿಗೆ ಯಾವ ಸ್ವಾತಂತ್ರ್ಯ ಇದ್ದಿಲ್ಲ.
ಹಿಂದುಳಿದ ವರ್ಗದಾರ ಒಟ್ಟು ಟೋಟಲ್ ಅವ್ರಿಗೂ ಸಹಿತ ಮಹಿಳೆ
ಅವ್ರ ಮನೆ ಶಿಕ್ಷಣ ಕಲಿಯೋಂಗಿದ್ದಿಲ್ಲ, ಉದ್ಯೋಗ ಮಾಡಂಗಿದ್ದಿಲ್ಲ, ಉದ್ಯೋಗ ಅಂತೂ ದೂರ ಉಳಿತೀವಿ. ಅವರು ಕೇವಲ ಅಡಿಗೆ ಮನೆ ಸೀಮಿತ ಆಗಿರ್ಬೇಕಂತ ಆಗಿತ್ತಂತ ಅಂತ ಅಂಥ ಒಂದು ವ್ಯವಸ್ಥೆಯನ್ನು ಹೊಂದಿರತಕ್ಕಂಥ ಮನುಸ್ಮೃತಿ ಅಂತ ಒಂದು ಅವ್ರದ್ದು ಒಂದು ಪವಿತ್ರ ಗ್ರಂಥ ಅಂತಿದ್ರು ಅವರು ಹಿಂದೆ ಹಿಂದೆ ಹಿಂದಕ್ಕೆ ಯಾರು ಈ ದಲಿತ ವಿರೋಧಿಗಳು, ಮಹಿಳಾ ವಿರೋಧಿಗಳು ಇವರೆಲ್ಲರೂ.
ಅದನ್ನ ಅದನ್ನ ಸಂವಿಧಾನ ಅಂತಂತಿದ್ರು ಈಗ ಅವರು.
ಈಗೇನು ಸಂವಿಧಾನ ಬರೋದಕ್ಕಿಂತ ಮುಂಚೆ ಅದಾ ಸಂವಿಧಾನ ಅಂತ ತಿಳ್ಕೊಂಡು ಅದ್ರ ಮೇಲೆನ ರಾಜ್ಯ ಇದೆಲ್ಲ ದೇಶ ನಡೆಸ್ತಿದ್ರು ಅವರು. ಅಂಥ ಒಂದು ವ್ಯವಸ್ಥೆ ಇತ್ತು. ನಾವು ನೀವು ಎಲ್ಲರೂ ನೋಡ್ತೀವಿ, ನೀವು ಯಾರು ಸ್ಕೂಲಿಗೆ ಹೋಗಂಗಿಲ್ಲ, ಶಾಲೆ ಕಲಿಯೋಂಗಿಲ್ಲ, ಊರಾಗ ಅಡ್ಡಾಡ್ಬೇಕಾದ್ರೆ ಒಂದು ಪೊರಕೆ ಕಟ್ಟಿಕೊಳ್ಬೇಕು, ಒಂದು ಕುಡಿಕೆ ಕಟ್ಟಿಕೊಳ್ಬೇಕು. ಮತ್ತು ಹಗಲೆತ್ತ ರಾತ್ರಿ ಈ ಸೂರ್ಯನ ಬೆಳ ಸೂರ್ಯ ನಮ್ಮ ನೆರಳು ಉದ್ದು ಬೀಳಬಾರ್ದು ಅಂಥ ಟೈಮಿನಲ್ಲಿ ಅಷ್ಟೇ ಊರು ಪ್ರವೇಶ ಮಾಡ್ಬೇಕಾಗ್ತಿತ್ತು. ಅಂದ್ರೆ ಒಟ್ಟಾರೆ ಹೇಳ್ಬೇಕಂದ್ರೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಏನು ನಮಗೆಲ್ಲ ಕೆಲ ಮಂದಿ ನಾವು ಅನುಭವಿಸಿಲ್ಲ ಅದನ್ನ, ಬಟ್ ನಮ್ಮ ಪೂರ್ವಜರು ನಮ್ಮ ಪೂರ್ವಜರು ಎಂಥ ಒಂದು ಅಮಾನವೀಯ ಕೃತ್ಯವನ್ನು ಮ ಎಸಗಿರ ದಲಿತ ಶ್ರವಣೀಯರ ಕಡೆಯಿಂದ ಅನ್ನಿಸ್ಕೊಂಡು ಅವರ ಕೃತ್ಯಗಳನ್ನು ಅನುಭವಿಸಿ ಕೊನೆಗೆ ಅವೆಲ್ಲನೂ ನೋಡಿ ಡಾಕ್ಟರ್ ಬಾಬಾ ಸಾಹೇಬರು ಏನು ಮಾಡಿದರು, ಸಂವಿಧಾನ ಬರೆದ ಬರೆದ್ರಲ್ಲ, ಬರೆಯೋದಕ್ಕಿಂತ ಮುಂಚೆ ಇದು ಮನುಸ್ಮೃತಿ ಒಳಗೆ ಇಷ್ಟು ಒಂದು ಕ ಕೆಟ್ಟ ಕೆಟ್ಟ ಪದ್ಧತಿಗಳು ಅಂದ್ರೆ ಈ ಸಮಾನತೆನೇ ಇದ್ದಿಲ್ಲ, ಬಾ ಎಲ್ಲರಿಗೂ ಸಮಾನತೆ ಅನ್ನೋದು ಇದ್ದಿಲ್ಲ, ಅಸಮಾನತೆಯಿಂದ ಕೂಡಿದಂಥ ಒಂದು ಸಮಾಜ ಇತ್ತು ಅವಾಗ. ದೇಶನ ಇಡೀ ದೇಶದಲ್ಲಿ ಅಸಮಾನತೆ ಕೂಡಿದ್ದ ದೇಶ ಇರೋದ್ರಿಂದ ಬಾಬಾ ಸಾಹೇಬರು ಬಹಿರಂಗವಾಗಿ ಆ ಮನುಸ್ಮೃತಿಯನ್ನು ಸುಟ್ಟಂಥ ದಿನ ಇವತ್ತು ಇಪ್ಪತ್ತೈದು ಡಿಸೆಂಬರ್. ಅದಕ್ಕೆ ಪೂರಾ ದೇಶಾದ್ಯಂತ ಇವತ್ತು ನಾವೆಲ್ಲ ನಾವು ಇವತ್ತು ಸುಟ್ಟು ಅದನ್ನೇ ಅಂದ್ರೆ ಅವತ್ತೇನು ಅವ್ರು ಮಾಡಿದ್ರು ಅದನ್ನು ಈ ಮುಂದೆ ಈಗ ಈಗಿನ ಕಾಲದಲ್ಲಿ ನೋಡ್ತೀವಲ್ಲ ನಾವು, ಮತ್ತೆ ವಾಪಸ್ಸು ಸಂವಿಧಾನ ಬದಲಿಸಿ ಮನುಸ್ಮೃತಿ ತರಬೇಕಂತ ಈಗೇನು ನಡೆಸಿರಲ್ಲ ಹೋರಾಟ, ಅವರು ಪ್ರಯತ್ನ ಹಲವಾರು ಪ್ರಯತ್ನ ಸಂವಿಧಾನ ಬದಲಿಸಲಿಕ್ಕೆ ಸಾಕಷ್ಟು ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ಜಾಗೃತರಾಗಬೇಕು. ಈಗ ಸಂವಿಧಾನ ಉಳಿದ್ರೆ ದೇಶ ಉಳಿತೆ, ನಾವು ನೀವು ಇರ್ತೀವಿ, ಪ್ರಜಾಪ್ರಭುತ್ವ ಉಳಿತೆ, ಮತ್ತೆ ಸಮಾನತೆ ಏನು ಸಮಾನತೆ ಹಕ್ಕುಗಳು ಏನದವಲ್ಲ ಇವೆಲ್ಲನೂ ಉಳಿಸಬೇಕಾದ್ರೆ ನಾವು ಗಳಿಸಿ ಗಳಿಸಿದ ಗಳಿಸಿದ್ದನ್ನು ಉಳಿಸೋದು ಇದು ಡಾಕ್ಟರ್ ಅವಿರತ ಹೋರಾಟದಿಂದ ಗಳಿಸಿರ್ತಕ್ಕಂಥ ಈ ಸಮಾನತೆಯನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕಾದ್ರೆ ಈ ಸಂವಿಧಾನವನ್ನು ರಕ್ಷಣೆ ಆಗ್ಬೇಕು. ಸಂವಿಧಾನ ರಕ್ಷಣೆ ಬಗ್ಗೆ ಆಗ್ಬೇಕಾದ್ರೆ ಈ ಮನುವಾದಿಗಳು ಏನಿದಾರಲ್ಲ, ಮನುವಾದಿ ಸರ್ಕಾರ ಮತ್ತು ಮನುವಾದಿಗಳು ಅವ್ರನ್ನ ಈ ಹತ್ತಿಕ್ಕಬೇಕು. ಅವ್ರನ್ನ ಹತ್ತಿಕ್ಕಿ ಮತ್ತೆ ಸಂವಿಧಾನಕ್ಕೆ ಧಕ್ಕೆ ಆಗಲಾರ್ದ ನೋಡಿಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ.
ಅಲ್ಲಿ ತಳಗಿಡ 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 ತಳಗಿಡ.
ಹ್ಞೂ ಏ ಇಡ ಇಡ ಬರ್ಬೇಕಲ್ಲ. ಹಾಂ, ಅಟ ಹೊಡೆದು ಬಿಡು ನೀ, ಸುಡೋದು ಹೊಡೆದು ಬಿಡು.